ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಭಟ್ರ ಅಂಗಡಿ ಅವಲಕ್ಕಿನ ಮಾಡಿ ತೋರ್ಸಾಕತ್ತೀನಿ ರೀ. ಈಸಿಯಾಗಿ ಮಾಡ್ಬೋದು ರೀ, 5 ನಿಮಿಷದೊಳಗೆ ಮಾಡ್ಬೋದು ರೀ. ಮನೆಗೆ ಯಾರು ಅರ್ಜೆಂಟ್ ಒಳಗೆ ಮಂದಿ ಬಂದಾಗೂ ಕೂಡ ಈ ರೆಸಿಪಿನ ಮಾಡ್ಬೋದು. ಅಷ್ಟೇ ರುಚಿಕರವಾಗಿರ್ತೈತೆ ರೀ, ಟೇಸ್ಟಿಯಾಗಿರ್ತೈತೆ ರೀ. ಗಟ್ಟಿ ಅವಲಕ್ಕಿ ತೊಗೊಂಡೀನಿ ರೀ. ಇನ್ನು ಅದಕ್ಕೆ ಮುಂಚೆಗೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ welcome ಮಾಡ್ತಾ ಇದ್ದೀನಿ ರೀ. ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ವಿಡಿಯೋಗಳನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ಬರ್ರಿ, ಇವತ್ತಿನ ಅವಲಕ್ಕಿದ ಭಟ್ರಂಗಡಿ ಅವಲಕ್ಕಿ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ ರೀ. ನೋಡಿರಿ, ಇಲ್ಲಿ ಒಂದು ಬಟ್ಟಲ್ದಾಗುವಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡೀನಿ ರೀ. ಶೇಂಗಾ ತೊಗೊಂಡೀನಿ, ಮತ್ತು ಉದ್ದಿನ ಬೇಳೆ, ಉಳ್ಳಾಗಡ್ಡಿ, ನಿಂಬೆಹಣ್ಣು, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಇಷ್ಟು ಪದಾರ್ಥಗಳನ್ನು ತೊಗೊಂಡೇನಿ ರೀ. ಮತ್ತು ಅರಿಶಿನ, ಜೀರಿಗೆ ಇದೆಲ್ಲ ಬೇಕು ರೀ. ಒಂದು ಬಾಣಲಿ ತೊಗೊಂಡೇನಿ ರೀ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ರೀ. ಈ ಎಣ್ಣೆ ಕಾದ್ಮೇಲೆ ಒಂದು ಚಮಚ ಆಗೋಷ್ಟು ಜೀರಿಗೆ ಹಾಕ್ಕೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿನ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಫಸ್ಟಿಗೆ ಹಾಕೋತೀನಿ. ಯಾಕೆ ಹಾಕೋತೀನಿ ಅಂತಂದ್ರೆ ಇದು ಎಣ್ಣೆ ಒಳಗೆ ಫ್ರೈ ಆಗೋದ್ರಿಂದ ಗ್ಯಾಸ್ಟಿಕ್ ಆಗೋದಿಲ್ಲ. ಮತ್ತು ಹಂಗೆ ತಿಂದರೂ ಕೂಡ ಒಬ್ಬೊಬ್ರಿಗೆ ಮೆಣ್ಸಿನ್ಕಾಯಿ ತಿನ್ನೋಕೆ ಇಷ್ಟ ಇರ್ತೈತಿ, ಅದ್ರ ಜೋಡಿ ತಿನ್ಬೋದು ರೀ. ಖಾರ ಕೂಡ ಹತ್ತೋದಿಲ್ಲ, ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಫಸ್ಟಿಗೆ ಹಾಕ್ಕೊಂಡೇನಿ ರೀ. ಉದ್ದಿನಬೇಳೆ ಹಾಕ್ಕೊಂಡೀನಿ. ಆನಂತರ ಸ್ವಲ್ಪ ಕೆಂಪಗಾದ್ಮೇಲೆ ಶೇಂಗಾ ಹಾಕೋತೀನಿ ರೀ. ನೀವು ಕಡಲೆ ಬೀಜನೂ ಅಂತಾರೆ, ನಾವು ಶೇಂಗಾ ಅಂತೀವಲ್ಲ ರೀ, ಹಾಗಾಗಿ ಶೇಂಗಾ ಹಾಕ್ಕೊಂಡೀನಿ ರೀ. ಇದು ಸ್ವಲ್ಪ ಶೇಂಗಾ ಚಟಪಟ ಅನ್ಬೇಕು ರೀ. ಮತ್ತು ಉದ್ದಿನಬೇಳೆ ಸ್ವಲ್ಪ ಘಮ ಬರೋ ಮಟ್ಟ ಸಣ್ಣ ಉರಿ ಒಳಗೆ ಇಟ್ಕೊಂಡು ಅದು ಕ್ರಿಸ್ಪಿ ಆಗ್ಬೇಕು ರೀ. ಉದ್ದಿನಬೇಳೆ ಕುರು ಕುರು ಅಂಥೇಳಿ ಅಲ್ಲಿ ಮಟನೂ ಹಿಂಗೆ ಬೇಯಿಸ್ಕೋಬೇಕ್ರಿ. ಒಂದು 5-6 ಎಸಳಾಗುವಷ್ಟು ಕರಿಬೇವು ಹಾಕ್ಕೊಂಡೇನಿ ರೀ. ಸಣ್ಣಗೆ ಹೆಚ್ಚಿಟ್ಟಿರುವಂಥ ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಈ ಉಳ್ಳಾಗಡ್ಡಿ ಇವೆಲ್ಲ ಕೂಡ ಸಣ್ಣ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಟಮಾಟಿ ಏನು ಯೂಸ್ ಮಾಡಬಾರ್ದ್ರಿ. ನೋಡಿರಿ, ಇದು ಕಲರ್ಫುಲ್ಲಾಗಿ ಕಲರ್ ಚೇಂಜ್ ಆಗಿದ್ರಿ ಉಳ್ಳಾಗಡ್ಡಿದು. ಒಂದು ಚಿಟಿಕೆ ಆಗೋಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಇದನ್ನೆಲ್ಲ ಹಾಕಿ ನೀಟಾಗಿ ಕೈಯಾಡಿಸ್ಕೋಬೇಕ್ರಿ. ಈಗಿದು ರೆಡಿ ಆಗೈತ್ರಿ. ಗ್ಯಾಸನ್ನು ಬಂದ್ ಮಾಡಿಬಿಡ್ಬೇಕ್ರಿ. ಈಗ ಈ ಬಟ್ಲ ಅವಲಕ್ಕಿ ತೊಗೊಂಡಿದ್ನಲ್ರಿ, ಇದನ್ನು ಹಸನು ಮಾಡಿ ಕಡ್ಡಿ ಅವು ಇರ್ತಾವ್ರಿ ನೋಡ್ಕಾಟ ಹಸನು ಮಾಡಿ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ನೀರು ಹಾಕಿ ಬಳತನ ಬಿಡಬಾರ್ದ್ರಿ, ಆಗ ಸ್ವಲ್ಪ ಕೈ ಆಡಿಸ್ಕೊಂಡು ತೊಳ್ಕೊಂಡು ಬಿಡ್ಬೇಕ್ರಿ. ಇದನ್ನು ಹಂಗೆ ನೀರನ್ನು ಚಿಮ್ಕುಶ್ ಕೂಡ ಮಾಡ್ಬೋದು ರೀ, ಯಾಕಂದ್ರೆ ಧೂಳಾದಿರ್ತೈತಲ್ರಿ, ಹಾಗಾಗಿ ನೀರು ಹಾಕಿ ತೊಳ್ಕೊಂಡ್ರೆ ಹೊಲಸು ಹೋಗ್ಬಿಡ್ತೈತೆ ಅಂಥೇಳಿ. ಇದು ಆರಿತಲ್ರಿ. ಈಗ ಅದಕ್ಕೆ ತೋಸ್ಕಿಟ್ಕೊಂಡಿರುವಂಥ ಅವಲಕ್ಕಿನ ಮಾಡಿಟ್ಕೊಂಡಿರುವಂಥ ಹೆಸರು ಆ ರೀತಿ. ಈಗ ಅವಲಕ್ಕಿನ ತೊಳೆದಿಟ್ಟು ಇಟ್ಕೊಂಡಿದ್ವಲ್ರಿ, ಅವಲಕ್ಕಿ ಕೂಡ ಇದಕ್ಕೆ ಹಾಕಿ ಕಲಸ್ಕೊಂಬಿಡ್ತೀನಿ ರೀ. ಈಗ ಭಾಳ ಮೆತ್ತಗಾದ್ರೂ ಇದು ಆಗೋದಿಲ್ಲ, ಒಂದು ಅಳತೆ ಒಳಗಿರ್ಬೇಕು ರೀ.
ಅರ್ಜೆಂಟ್ ಒಳಗೆ ಬೆಳಗಿನ ಅರ್ಜೆಂಟ್ ಒಳಗೆ ಯಾರ ಮನೆಗೆ ಬಂದಾಗೂ ಕೂಡ ಇದನ್ನು ಮಾಡ್ಬೋದು ರೀ. ಇದಕ್ಕೆ ರೆಡಿ ಆಗೈತೆ ರೀ. ಇದು ಮ್ಯಾಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಹಸಿ ಕೊಬ್ಬರಿ ಇತ್ತು ರೀ, ಇನ್ನೊಂದು ಸ್ವಲ್ಪ ಹಸಿ ಕೊಬ್ಬರಿ ಹೆರ್ಚಿಟ್ಕೊಂಡಿದ್ದೆ, ಹಸಿ ಕೊಬ್ಬರಿ ಹಾಕ್ಕೊಂಡೀನಿ ರೀ. ಹಸಿ ಕೊಬ್ಬರಿಯಾಗ ಒಂದು ಸಖತ್ ಟೇಸ್ಟ್ ಕೊಡ್ತೈತೆ ರೀ. ಹಾಗಾಗಿ ನೋಡಿರಿ, ಭಟ್ರ ಅಂಗಡಿ ಅವಲಕ್ಕಿ ರೆಡಿ ಆಗೈತೆ ರೀ. ಈಗ ಅರ್ಜೆಂಟಾಗಿ ಯಾರ ಮನೆಗೆ ಬಂದಾಗೂ ಮಾಡ್ಬೋದು ರೀ. ಭಾರಿ ಟೇಸ್ಟ್ ಆಗಿರ್ತೈತೆ ರೀ ಸಖತ್ತು. ಇದ್ರ ಜೋಡಿ ಒಂದು ಕಪ್ ಚಹಾ ಇದ್ರಂತೂ ಇನ್ನೂ ಮಸ್ತಾಗಿರ್ತೈತೆ ರೀ. ಈ ರೆಸಿಪಿನ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂತೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ನೀವು ಒಂದು ಸತ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತೀನಿ ರೀ. ಇನ್ನೂ ಕೂಡ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಹೊಸ ವೀಡಿಯೋ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.